ಅಣ್ಣ, ಹೇಳ್ರಿ, ಏನಾಗೈತಿ?
ಸರ್, ಏನಿಲ್ಲ ಸರ್, ವೋಟಿಂಗ್
ಹಾ, ಹೇಳ್ರಿ ಅಣ್ಣ.
ಸರ್, ವೋಟರ್ ಲಿಸ್ಟ್ ಇರ್ತೈತಿ, ಅಧಿಕಾರ ಗೊತ್ತೈತಿ ಸರ್. ಆಮೇಲೆ ವೋಟಿಂಗ್ ಪವರ್ ಇರ್ತೈತಿ. ಯಾವ ವ್ಯಕ್ತಿ ವೋಟಿಂಗ್ ಪವರ್ ಹೊಂದ ಅವ್ರ ಕಡೆ ವೋಟಿಂಗ್ ಡೆಲಿಗೇಷನ್ಸ್ ಅದಾವ ಸರ್. ಈಗ ಇಲ್ಲಿ ಅಪ್ಪ ಸಾಹೇಬ್ ಕುಂಬ್ಳೆ ಅವ್ರು ಇರ್ತಕ್ಕಂಥ ವ್ಯಕ್ತಿ ಬಸಣ್ಣ ಆಸಂಗಿ ಅವರ ಜನರ ಕಳಿಸಿ ಇಲ್ಲಿ ದಣಿಗೆ ಮಾಡಕ್ ಕಳಿಸ್ಯಾರ ನಮ್ಮಲ್ಲಿ.
ಅದೇನಿಲ್ರಿ, ಕಳ್ಸಿಲ್ಲ ಅವ್ರೇನ.
ಏನ್ ಬಿಡವಾರ ಸರ್ ಅವ್ರ?
ಎದ್ರ ಸಂಬಂಧ ಇಟ್ಕೊಂಡಾರ ಸರ್ ಅವ್ರನ್ನ?
ಅವ್ರು ಓಟ್ ಅವ್ರಿಗೆ ಹಾಕೋದಿಲ್ಲ ಅಂತ ಇಟ್ಕೊಂಡಿದ್ರು.
ಹಾ ರೀ.
ಅವ್ರು ಆಚೆ ಕಡೆ ಕುರುಗೋಡಿ ಅಧ್ಯಕ್ಷರು ಇಟ್ಟಾರ, ಅವರೇ ಇಟ್ಕೊಂಡು.
ಅಂದ್ರ ಅವ್ರಿಗೆ ವೋಟಿಂಗ್ ಹಾಕ್ಯಾರ ಏನ್ ಹೆಂಗ್ ಸರ್ ಅವ್ರು?
ಇಲ್ಲ ಇಲ್ಲ, ಹಾಕಿಲ್ರಿ, ನಾವ್ ಅದೇ.
ವೋಟಿಂಗ್ ಹಾಕಿಲ್ರಿ, ವೋಟಿಂಗ್ ಹಾಕಿಲ್ರಿ, ವೋಟಿಂಗ್ ಹಾಕಿ ಬಗ್ಗೆ ಯಾಕೆ ಇಟ್ಕೋತಾರೆ?
ಈಗೇನ್ ಅವ್ರಿಗೆ ಅವ್ರು ಕರ್ಕೊಂಡು ಹೋಗ್ತೀರ ಸರ್ ಈಗ ಹೆಂಗ್ರಿ?
ಅವ್ರು ಬರ್ತಾರೆ ಕರೆದ್ರ ಡೆಲಿಗೇಷನ್ ಫಾರ್ಮ್ ಇಸ್ಕೊಂಡಾರಲ್ಲ.
ಹಾ, ಎಷ್ಟ್ ಜನ ಅದಾರ ಸರ್ ಒಳಗಡೆ?
31. ಒಂದು ಹತ್ತಾರು ದಾರಿ ಇಲ್ಲಿ ಹೋಗಿ.
ಹಾ, ಅವ್ರು ನಿಮ್ ಕಡೆ ಇದ್ದಿದ್ದಿಲ್ಲ ಅನ್ಸರ?
ನಮ್ಮ ಕಡೆನೇ ಅದ.
ನಿಮ್ ಕಡೆನೇ ಇದ್ರ. ಮತ್ತ ಅವ್ರು ಇಲ್ಲಿ ಹೆಂಗ್ ಬಂದ್ರ ಸರ್ ಅವ್ರು?
ಹೆಂಗ್ ಬಂದ್ರಂದ್ರ ಗುರುತಿನ ಚೀಟಿ ಅವ್ರದ್ದು ಇಸ್ಕೊಂಡಾರ, ಅದಕ್ಕೆ ಬಂದಾರ.
ಹ್ಮ್ ಹ್ಮ್ ಓಕೆ.